ರಾಜ್ಯದಲ್ಲಿ ಶೈಕ್ಷಣಿಕ ಕ್ಷೇತ್ರಕ್ಕೂ ಕಾಲಿಡಲಿದೆ ಕೃತಕ ಬುದ್ಧಿಮತ್ತೆ. ರಾಜ್ಯದ ಪಠ್ಯಕ್ರಮ ಅನುಸರಿಸುವ ಶಾಲೆಗಳಲ್ಲಿ A I ಬಳಕೆಯಂತೆ. ಈ ವರ್ಷದಿಂದಲೇ A I ಬಳಕೆಗೆ ಶಿಕ್ಷಣ ಇಲಾಖೆ ಚಿಂತನೆಯನ್ನ ನಡೆಸಿದೆ. ಮೊದಲ ಹಂತದಲ್ಲಿ ಸಾವಿರದ ನೂರ ನಲವತ್ತೈದು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ A I ಇದರ ಪ್ರಯೋಜನವನ್ನ ಪಡೆಯೋದಿಕ್ಕೆ ವಿದ್ಯಾರ್ಥಿಗಳಿಗೂ ಕೂಡ ಅರಿವು ಮೂಡಿಸಲಾಗುತ್ತೆ. ಒಂದು ಲಕ್ಷ ನಲವತ್ನಾಲ್ಕು ಸಾವಿರದ ಅರವತ್ತೆರಡು ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನ ಪಡೆಯಲಿದ್ದಾರಂತೆ. ಗಣಿತ, ಆಂಗ್ಲ ಮತ್ತು ಕನ್ನಡದಲ್ಲಿ ಲಕ್ಷಾಂತರ ಮಕ್ಕಳು ಅನುತ್ತೀರ್ಣರಾಗ್ತಾ ಇದ್ದಾರೆ. ಮೂರು ವಿಷಯಗಳಲ್ಲಿ A I ಬಳಸಿ ಕಲಿಕೆಗೆ ಒತ್ತು ನೀಡೋದಕ್ಕೆ ಚಿಂತನೆ ಆಗಿದೆ. ಮಕ್ಕಳ ಉಚ್ಚಾರಣೆ, ಪದ ಬಳಕೆ, ವ್ಯಾಕರಣ ಸುಧಾರಣೆಗೆ ಗಮನ ಹರಿಸೋ ನಿಟ್ಟಿನಲ್ಲಿ ಇಂತಹ ಪ್ರಯತ್ನಗಳು. ಓಪನ್ ಸೋರ್ಸ್ ಡಿಟಿಪಿ ತಂತ್ರಜ್ಞಾನ ಬಳಸಿ ಮಕ್ಕಳ ಕಲಿಕೆಗೆ ಒತ್ತು ನೀಡಲಾಗ್ತಾ ಇದೆ. ಆದರೆ A I ತಂತ್ರಜ್ಞಾನ ಅಳವಡಿಕೆಗೆ ಖಾಸಗಿ ಶಾಲೆಯ ಒಕ್ಕೂಟ ವಿರೋಧ ವ್ಯಕ್ತಪಡಿಸ್ತಾ ಇದೆ. A I ಬಳಸಿದ್ರೆ ವಿದ್ಯಾರ್ಥಿಗಳ ಕಲಿಕೆಯ ಮೇಲೆ ಪರಿಣಾಮ ಬೀರಲಿದೆ. ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಈ ಕುರಿತಾಗಿ ಮಾತನಾಡ್ತಾರೆ. ಮೊಬೈಲ್, ಇಂಟರ್ನೆಟ್ಗಳಿಂದ ಮಕ್ಕಳ ಗಮನ ಬೇರೆ ಕಡೆಗೆ ಸೆಳೆಯಲಿದೆ. ಎ ಐನಿಂದ ಮಕ್ಕಳ ಕಲಿಕೆಗೆ ಸಹಕಾರಿ ಅನ್ನೋದು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಕೃತಕ ಬುದ್ಧಿಮತ್ತೆಗಿಂತ ಶಾಲೆಗಳಿಗೆ ನುರಿತ ಶಿಕ್ಷಕರ ಅವಶ್ಯಕತೆ ಇದೆ. A I ಜಾರಿಗೂ ಮುನ್ನ ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹ ಆಗಬೇಕು, ಅದು ಬಹಳ ಮುಖ್ಯ ಅಂತ ಹೇಳ್ತಾರೆ ತಾಳಿಕಟ್ಟೆ.
ಈಗ A I technology ಅನ್ನೋದು ಒಂದು ದೊಡ್ಡ ಗೊಂದಲ ಇದೆ. ಸಿ ಬಿ ಎಸ್ ಸಿನಲ್ಲಿ ಎ I ಟೆಕ್ನಾಲಜಿನ ನಾವು ಇನ್- ಇದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಎ I technology ಬಗ್ಗೆ ಆ, ಒಂದಿಷ್ಟು ಟ್ರೈನಿಂಗನ್ನು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಒಂದು ಪಾರ್ಟ್ ಆಗಿ ಅದನ್ನು ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ಎ I ಟೆಕ್ನಾಲಜಿನ ಮಕ್ಕಳ ಆ, ಶೈಕ್ಷಣಿಕ ಇದನ್ನು ಅಂದರೆ ಬುದ್ಧಿನ ವೃದ್ಧಿ ಮಾಡಲಿಕ್ಕೆ, ಅವ್ರ ನಾಲೆಡ್ಜನ್ನು ಇಂಪ್ರೂವ್ ಮಾಡಲಿಕ್ಕೆ ಎ I ಟೆಕ್ನಾಲಜಿನ ಹೇಗೆ ಬಳಸಬೇಕು ಅನ್ನೋದು ಒಂದು ದೊಡ್ಡ ಗೊಂದಲದ ಪ್ರಶ್ನೆ ಆಗಿದೆ. ಎ I ಟೆಕ್ನಾಲಜಿನ ನಾವು ಬಳಸೋಕ್ಕೆ ಹೋದಾಗ ಅದನ್ನು ಕಂಪ್ಯೂಟರ್ ಲ್ಯಾಬಲ್ಲೇ ಬಳಸ್ತೀವಿ ಅನ್ನೋದಾದರೆ ಮಕ್ಕಳಿಗೆ ಬಂದಂಥ ಸಮಸ್ಯೆಗಳನ್ನು ಅದರಲ್ಲಿ ಕೇಳಿಕೊಂಡು ಉತ್ತರವನ್ನು ಪಡೆಯುವಂಥದ್ದು, ಅಥವಾ ಅವರೇ ಎ I technology ಇರುವಂಥ ಇದನ್ನು.
ಇದು Asianet news network ಪ್ರಸ್ತುತಿ.